ಬಾಲದತ್ತನೇ ಏಳು, ಸತ್ಯದತ್ತನೇ ಏಳು, ಅತ್ರಿತನಯನೇ ಏಳು, ಬೆಳಗಾಯಿತಯ್ಯ.
ಆತ್ಮೀಯರೇ, ನಾವು ಇವತ್ತಿನ ದಿವಸ ಕಲಬುರಗಿಗೆ ಬಂದಿದ್ದೇವೆ. ಇಲ್ಲಿ ವಿಶೇಷವಾದಂತಹ ದತ್ತ ಮಂದಿರ.
ಗುರುದತ್ತ ಬಾರೋ ಮನೆಗೆ,
ಸಂತಸವ ನೀಡು ನಮಗೆ,
ತಾವು ಕೇಳಿರಬಹುದು, ಗುಲ್ಬರ್ಗಾ ಸಮೀಪ ಗಾಣಗಾಪುರ ಹೇಳುವಂತಹ ಒಂದು ಕ್ಷೇತ್ರ, ಗಂಧರ್ವ ಕ್ಷೇತ್ರವಾಗಿರ್ತಕ್ಕಂತಹದ್ದು.
ಅನಸೂಯ ತನಯನಾಗಿ ಅವತರಿಸಿ ಭುವಿಗೆ ಬಂದೆ, ಗುರುದತ್ತ ದೇವನಾಗಿ, ಗುರುದತ್ತ ದೇವನಾಗಿ ನೂರೆಂಟು ಲೀಲೆಗೈದೆ.
ಭೀಮಾ ಮತ್ತು ಅಮರಜ ನದಿಗಳ ಸಂಗಮ, ಗುರು ಸಂಗಮ ಇರತಕ್ಕಂತಹ ವಿಶೇಷವಾದಂತಹ ಕ್ಷೇತ್ರವೇ ಗಾಣಗಾಪುರ. ಆ ಗಾಣಗಾಪುರ ಇರತಕ್ಕಂತಹದ್ದು ಕಲಬುರಗಿ ಜಿಲ್ಲೆಯಲ್ಲಿ.
ಶ್ರೀ ಗುರುದತ್ತರ ಅವತಾರ ಲೋಕದ ರಕ್ಷೆಗೆ ಶ್ರೀಕಾರ, ಶ್ರೀಪಾದ ವಲ್ಲಭ ದಿಗಂಬರ, ನರಸಿಂಹ ಸರಸ್ವತಿ ಔದುಂಬರ.
ನಾವು ಎಲ್ಲೇ ದತ್ತಾತ್ರೇಯನ ಮಂದಿರಕ್ಕೆ ಹೋದರೂ ಮೊದಲು ಬೇಡೋದೇನು ಅಂದರೆ ಕುಟುಂಬಕ್ಕೆ ಇರತಕ್ಕಂತಹ ಸಂಕಷ್ಟಗಳನ್ನು ದೂರ ಮಾಡು ಅಂತ ಬೇಡ್ತೇವೆ ಅಲ್ವಾ? ದತ್ತ ಹೇಳುವಂತಹ ಶಬ್ದಕ್ಕೆ ಅರ್ಥ ಕೊಟ್ಟದ್ದು ಅಂತ ಅರ್ಥ. ಇಲ್ಲಿ ಯಾರು ಕೊಟ್ಟದ್ದು, ತಗೊಂಡವರು ಯಾರು ಹೇಳಬೇಕಲ್ಲ. ವಿಶೇಷವಾಗಿ ಕೊಟ್ಟಿರ್ತಕ್ಕಂಥದ್ದು ಏನನ್ನ, ಹಿಂದೊಂದು ಕಾಲದಲ್ಲಿ ತ್ರಿಶಕ್ತಿ ದೇವತೆಗಳು ಕೇಳಿರ್ಬೋದು, ಇಚ್ಛಾಶಕ್ತಿ, ಜ್ಞಾನಶಕ್ತಿ ಮತ್ತು ಕ್ರಿಯಾಶಕ್ತಿ ದೇವತೆಗಳು, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರು. ಅವರಿಗೆ ಒಂದು ರೀತಿಯಲ್ಲಿ ಅಹಂಕಾರ ಬಂತಂತೆ. ತಮ್ಮಷ್ಟು ರೂಪವಂತರು ಯಾರೂ ಇಲ್ಲ, ತಮ್ಮಷ್ಟು ಪ್ರಜ್ಞಾವಂತರು ಯಾರೂ ಇಲ್ಲ, ತಮ್ಮಷ್ಟು ಸಿರಿವಂತರು ಯಾರೂ ಇಲ್ಲ, ತಮ್ಮಷ್ಟು ಸೌಭಾಗ್ಯವಂತರು ಯಾರೂ ಇಲ್ಲ ಹೇಳುವಂತಹ ಒಂದು ಭಾವನೆ. ಆಗ ನಾರದ ಮಹರ್ಷಿಗಳು ಅವರ ಹತ್ರ ಹೇಳಿದ್ರಂತೆ, ಆ ಮೂರು ಜನ ಶಕ್ತಿ ದೇವತೆಗಳಲ್ಲಿ, ನಿಮ್ಮ ನಿಮ್ಮ ಶಕ್ತಿ ಅಪಾರವಾಗಿದೆ, ಜನ ಮೆಚ್ಚುಗೆ ಇದೆ, ದೇವತೆಗಳೆಲ್ಲರೂ ಸಹಿತವಾಗಿ ಮೆಚ್ಚಿಕೊಂಡಿದ್ದಾರೆ.
ಆದಾಗ್ಯೂ ಸಹಿತವಾಗಿ ಭೂಲೋಕದಲ್ಲಿ ಅತ್ರಿ ಮಹಾಮುನಿಗಳ ಹೆಂಡತಿಯಾಗಿರ್ತಕ್ಕಂತಹ ಅನಸೂಯಮ್ಮ, ಸೌಭಾಗ್ಯ ಪತಿಯೇ ಪರದೈವ ಎಂದು ನಂಬಿರತಕ್ಕಂತಹ ವಿಶೇಷವಾದಂತಹ ಪತಿವ್ರತ ಶಿರೋಮಣಿ, ಅವಳನ್ನು ನೀವು ಮೆಚ್ಚಿಸಿದರೆ ಆಗ ನೀವು ನಿಜವಾಗಿಯೂ ಸಹಿತವಾಗಿ ನಾವು ಎಲ್ಲರೂ ಸಹಿತವಾಗಿ ಒಪ್ಪಿಕೊಳ್ತೇವೆ. ನೀವೆಲ್ಲರೂ ತ್ರಿಶಕ್ತಿ ದೇವತೆಗಳು, ದೇವತಾ ಶಕ್ತಿ ಇದೆ, ಜೊತೆಯಲ್ಲಿ ನಿಮ್ಮಲ್ಲಿ ಅಪಾರವಾದಂತಹ ಶಕ್ತಿ ಸಂಪನ್ನತೆ ಇದೆ ಹೇಳುವಂತಹದ್ದನ್ನು ಒಪ್ಪಿಕೊಳ್ತೇವೆ ಅಂತ ನಾರದ ಮಹರ್ಷಿಗಳು ಹೇಳಿದಾಗ ಆ ಮೂರು ಜನ ದೇವತೆಗಳಿಗೂ ಶಕ್ತಿ ದೇವತೆಗಳಿಗೂ ಸಹಿತವಾಗಿ ಕೋಪ ಬಂತು.